ಟಿ ನರಸೀಪುರ ತಾಲೂಕಿನಲ್ಲಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜಯಂತ್ಯೋತ್ಸವವನ್ನು ಆಚರಿಸಲಾಯಿತು. ಪಟ್ಟಣದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಭವನದಲ್ಲಿ ದಲಿತ ಸಂಘರ್ಷ ಸಮಿತಿಯ ವತಿಯಿಂದ ಸಂವಿಧಾನದ ಆಶಯಗಳ ಜನಜಾಗೃತಿ ಸಮಾವೇಶವನ್ನು ಆಯೋಜಿಸಲಾಗಿತ್ತು. ಕಾರ್ಯಕ್ರಮದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಮೇಣದ ಬತ್ತಿ ಬೆಳಗುವ ಮೂಲಕ ಬೆಟ್ಟಯ್ಯ ಕೋಟೆಯ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಬಿಆರ್ ರಂಗಸ್ವಾಮಿ ಅವರು ಮುಖ್ಯ ಭಾಷಣ ಮಾಡಿದರು.
ಒಂದೇ ಒಂದು ಅದು ಸಣ್ಣ ಘಟನೆಗಳು ಈಗ ಮುಖ್ಯ ರಸ್ತೆಯಿಂದ ಅವನಿಗೆ ಒಂದು ಗುಡಿಸಲಿನಲ್ಲಿ ವಾಸ ಮಾಡ್ತಾ ಇದ್ದಂತ ಸ್ಥಳಕ್ಕೆ ಸುಮಾರು ಏನಿಲ್ಲ ಅಂದ್ರೆ ಒಂದು ಇನ್ನೂರು ಇನ್ನೂರೈವತ್ತು ಮೀಟರ್ ದೂರದಲ್ಲಿ ಅವನು ಇರ್ತಾನೆ. ಮುಖ್ಯ ರಸ್ತೆಯಲ್ಲಿ ಅವನು ನೋಡಕ್ ಹೋಗೋಣ ಅಂತಂತಂದ್ರೆ ಅಲ್ಲಿಗೆ ಅವನು ಸ್ಮೆಲ್ ಹೊಡಿತಾ ಇರ್ತಾನೆ. ಅಷ್ಟೊಂದು ವಿಚಿತ್ರವಾದ ಮನುಷ್ಯ ಅವನನ್ನ. ಅವನ ಮಾತನ್ನ ನಮ್ಮ ಜನಗಳು ನಂಬ್ಕೊಂಡು ಹೋಗಿ ಅವನು ಹೇಳ್ತಕ್ಕಂಥ ಮಾತುಗಳಿಗೆ ಸೊಪ್ಪಾಗ್ತಕ್ಕಂಥ ಕೆಲಸ ಮಾಡ್ತಾರೆ ಅಂತಂತಂದ್ರೆ ಏನ್ ಹೇಳೋದು? ಹೀಗೆ ಆ ಕುಟುಂಬದಲ್ಲಿದ್ದಂಥ ನಾಲ್ಕು ಜನ ವ್ಯಕ್ತಿಗಳಲ್ಲಿ ಚಾಮಯ್ಯ ಅಂತಕ್ಕಂಥ ವ್ಯಕ್ತಿಯ ತಂಗಿ ಆ ಸ್ವಾಮೀಜಿ ಹತ್ರ ನಿರಂತರ ಹೋಗ್ತಾ ಇರ್ತಾಳೆ. ಪ್ರತಿ ವಾರ ಹೋಗೋದು, ನನಗೆ ಮದುವೆ ಆಗಿಲ್ಲ, ಯಾವ್ದಾದ್ರು ವರ ಸಿಕ್ಕಿದ್ರು ನೋಡಿ ಅಂತ ಕೇಳೋದು, ಹೀಗೆ ಮಾಡ್ತಾ ಇರ್ತಾರೆ. ಕೊನೆಗೆ ಹೋಗ್ತಾ ಇರ್ಬೇಕಾದ್ರೆ ಒಂದ್ಸಲ.
ಸಾಹೇಬ್ ಅಂಬೇಡ್ಕರ್ ಅಂತ ಮೂವತ್ತು ಜನ ದಲಿತ ಲೀಡರ್ಗಳು ಸಂವಿಧಾನ ಸಭೆಯಲ್ಲಿ ಇದ್ರು. ಮೂವತ್ತು ಜನ ದಲಿತ ಲೀಡರ್ಗಳಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಬ್ಬರೇ ದಲಿತರ ಪ್ರತಿನಿಧಿಯಾಗಿದ್ರು. ಇದು ಬಹಳ ಚೆನ್ನಾಗಿ ನೀವು ಅರ್ಥ ಮಾಡ್ಕೋಬೇಕಾಗಿರ್ತಕ್ಕಂಥದ್ದು. ದಲಿತರ ಹಕ್ಕುಗಳನ್ನ ಸಂವಿಧಾನ ಸಭೆಯಲ್ಲಿ ಪದೇ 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 ಡಿಮ್ಯಾಂಡ್ ಮಾಡಿದಂಥವ್ರು ಯಾರಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಬ್ಬರೇ. ಅದಕ್ಕೆ ನಾವು ಸಂವಿಧಾನದ ಪಿತ, ಸಂವಿಧಾನದ ನಿರ್ಮಾಪಕ ಅಂತೇಳಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ಕರಿತಾ ಇರೋದು. ಎಷ್ಟು ಜನ ದಲಿತರು ಸಂವಿಧಾನ ಸಭೆಯಲ್ಲಿ ಇದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಯಾರು ದಲಿತರ ಹಕ್ಕುಗಳನ್ನ ರಕ್ಷಣೆ ಮಾಡಲಿಕ್ಕೆ ಪಣ ತೊಟ್ಟಿದ್ರು ಅನ್ನೋದೇ ಇಂಪಾರ್ಟೆಂಟ್ ಅಲ್ವಾ? ಅವರ ಕೊನೆಯ ರಕ್ತ ಇರುವವರೆಗೆ ಅವರು ಶೋಷಿತರ ಪರವಾಗಿದ್ರು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದೇ ಮಾತಿನಲ್ಲಿ ನಿಮ್ಗೊಂದು ಕೆಲವು ವಿಚಾರಗಳನ್ನ ನಾನು ಹೇಳ್ತೀನಿ. ಅವ್ರು ಹೇಳ್ತಾರೆ, ಮನುಷ್ಯರಿಗೆ ಅವ್ರು ಕೊಡ್ತಕ್ಕಂತಹ ಸಂದೇಶ ಏನಪ್ಪಾ ಅಂತಂದ್ರೆ, ಈ ಕದನ, ಕದನ ಅಂದ್ರೆ ಯಾವುದು, ನಾವೇನು ನಡೆಸ್ಕೊಂಡು ಬರ್ತಾ ಇದ್ದೀವಿ ನ್ಯಾಯಕ್ಕಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ ನಡೀತಿರ್ತಕ್ಕಂಥ ಕದನ ಏನಿದೆ, ಈ ಯುದ್ಧ ಏನಿದೆ, ಇದು ಐಶ್ವರ್ಯಕ್ಕಾಗ್ಲಿ ಅಧಿಕಾರಕ್ಕಾಗ್ಲಿ ಅಲ್ಲ, ಸ್ವಾತಂತ್ರ್ಯಕ್ಕಾಗಿ ಈ ಕದನ ಅಂತ ಹೇಳ್ತಾರೆ. ಸ್ವಾತಂತ್ರ್ಯಕ್ಕಾಗಿ ಈ ಯುದ್ಧ, ಮುಳುಗಿರ್ತಕ್ಕಂಥ ಮಾನವೀಯ ವ್ಯಕ್ತಿತ್ವವನ್ನು ಮೇಲಕ್ಕೆ ಎತ್ತಿಕೊಳ್ಳುವುದಕ್ಕಾಗಿ ಈ ಯುದ್ಧ. ಅದನ್ನು ಇದುವರೆಗೆ ಹಿಂದೂ ಸಾಮಾಜಿಕ ವ್ಯವಸ್ಥೆ ದಮನ ಮಾಡಿ ಕೊಚ್ಚಿ ಕತ್ತರಿಸಿ ಹಾಕಿದ್ದು ರಾಜಕೀಯ ಸೆಣಸಾಟದಲ್ಲಿ ಹಿಂದೂಗಳು ಗೆದ್ದು ನಾವು ಸೋತ್ರೆ ಈ ದಮನ ಹೀಗೆ ಮುಂದುವರಿತದೆ. ನಿಮಗೆ ನನ್ನ ಅಂತಿಮ ಬುದ್ಧಿವಾದ, ಫೈನಲ್. ಅವ್ರು ಹೇಳೋದೇನಪ್ಪ ಅಂದ್ರೆ, ನೀವು ವಿದ್ಯಾವಂತರಾಗಬೇಕು, ನೀವು ಚಳುವಳಿಯನ್ನ ಮಾಡಬೇಕು, ಮತ್ತೆ ಸಂಘಟಿತರಾಗಬೇಕು. ನಿಮ್ಮಲ್ಲಿ ನಿಮಗೆ ನಂಬಿಕೆ ಇರಲಿ, ನಿಮ್ಮಲ್ಲಿ ನೀವು ನಂಬಿಕೆಯನ್ನು ಇಟ್ಕೊಳ್ಳಿ. ಯಾವುದೋ ದೇವಮಾನವರು, ಯಾವುದೋ ಅವತಾರ ಪುರುಷ ಅಥವಾ ಇನ್ಯಾರೋ ಬಂದು ನಮ್ಮ ರಕ್ಷಣೆ ಮಾಡ್ತಾರೆ ಅನ್ನುವಂತ ನಂಬಿಕೆಯನ್ನು ಇಟ್ಕೊಳ್ಳೋಕೆ ಹೋಗ್ಬೇಡಿ. ನಿಮ್ಮ ಮೇಲೆ ನಿಮಗೆ ನಂಬಿಕೆ ಇರಲಿ, ನಿರಾಶರಾಗಬೇಡಿ ಅಂತಾರೆ. ನಿರಾಶೆಯನ್ನು ಹೊಂದಬೇಡಿ, ಎಂಥದೇ ಸಂದರ್ಭದಲ್ಲೂ ಆಶಾವಾದಿಗಳಾಗಿರಿ. ನಿಮ್ಮೊಟ್ಟಿಗೆ ಇರುವ ಹಾಗೆ, ನೀವು ನನ್ನೊಟ್ಟಿಗೆ ಇರುವ ಹಾಗೆ ನಾನು ಯಾವಾಗಲೂ ನಿಮ್ಮೊಟ್ಟಿಗೆ ಇದ್ದೇ ಇರುತ್ತೇನೆ ಅನ್ನೋ ಮಾತನ್ನು ಹೇಳ್ತಾರೆ. ಬಂಧುಗಳೇ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಮ್ಮ ಜೊತೆಗೆ ಮತ್ತಷ್ಟು ಮಗದಷ್ಟು ನಮ್ಮ ಜೊತೆಗೆ ಬರ್ತಾ ಇದ್ದಾರೆ, ನಮ್ಮ ಜೊತೆಗೆ ನಮ್ಮೊಳಗೆ ಒಬ್ಬರಾಗ್ತಾ ಇದ್ದಾರೆ, ನಮ್ಮೊಳಗಡೆ ಆವಾಹಿಸ್ಕೊತಾ ಇದ್ದಾರೆ. ಒಬ್ಬೊಬ್ಬರು ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ರೀತಿಯಲ್ಲಿ ನಾವು ಬದಲಾಗ್ತಾ ಇದ್ದೀವಿ. ನೀವು ಹೇಗೆ ನನ್ನ ಜೊತೆಗೆ ಇಷ್ಟು ವರ್ಷ ಇದ್ರೋ, ಇನ್ನು ಮುಂದೆ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅನ್ನೋ ಮಾತನ್ನ ಹೇಳ್ತಾರೆ. ಹಾಗಾದ್ರೆ ಹೇಗೆ ಅವರು ನಮ್ಮ ಜೊತೆಗಿರ್ತಾರೆ? ಅವರು ನಮಗೆ ಸಂವಿಧಾನದಲ್ಲಿ ತಂದು ಕೊಟ್ಟಿರ್ತಕ್ಕಂಥ ಹಕ್ಕು ಅವಕಾಶಗಳನ್ನ ನಾವು ರಕ್ಷಣೆ ಮಾಡ್ಕೊಂಡಾಗ ನಮ್ಮ ಜೊತೆಗಿರ್ತಾರೆ. ಅವರ ಬರಹ ಮತ್ತೆ ಭಾಷಣಗಳನ್ನ ನಾವು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡಾಗ ಅವರು ನಮ್ಮ ಜೊತೆಗಿರ್ತಾರೆ. ಕೇವಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ ಹೇಳೋದಷ್ಟೇ ಸಾಲದು ಬಂಧುಗಳೇ, ಅದನ್ನ ಪಾಲಿಸಬೇಕಾಗ್ತದೆ. ಈ ದೇಶದ ದಲಿತ ಸಮುದಾಯ ಏನಾದ್ರೂ ದಿಕ್ ತಪ್ಪಿದೆ ಅಂತಂದ್ರೆ ಭಾಷಣಕಾರರಿಂದ. ಭಾಷಣಕಾರರು ನಿಮಗೆ ಅಷ್ಟೋ ಇಷ್ಟೋ ಮಾಹಿತಿಗಳನ್ನು ಕೊಡ್ತಾ ಇರ್ಬೋದು, ಆದ್ರೆ ನೀವೇ ನೀವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಓದಿ ಅರ್ಥ ಮಾಡ್ಕೊಳ್ಳದೆ ಹೋದ್ರೆ ಭಾಷ ಭಾಷಣಕಾರ ಹೇಳ್ತಕ್ಕಂಥ ಮಾತೇ ಅಂಬೇಡ್ಕರ್ ವಾದ ಆಗ್ಬಿಡ್ತದೆ. ನಾನು ನಿಮಗೆ ಹೇಳ್ತಾ ಇರ್ತಕ್ಕಂಥದ್ದು ಕೇವಲ ಒಂದು ಪ್ರವೇಶಿಕೆ. ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಮುಂಚೆ ಓದ್ಲಿಕ್ಕೆ ನಿಮ್ಮ ಮಕ್ಕಳ ಕೈಲಿ ಓದಿಸ್ಕೊಳ್ಳಿ. ಒಬ್ಬ ಮಹಮ್ಮದೀಯ ಕುರಾನ್ನ ಶ್ಲೋಕಗಳನ್ನ ಓದ್ತಾನೆ, ಒಬ್ಬ ಒಬ್ಬ ಲಿಂಗಾಯತ ವಚನಗಳನ್ನ ಓದ್ತಾನೆ, ಅದೇ ರೀತಿಯಲ್ಲಿ ಒಬ್ಬ ಕ್ರೈಸ್ತ ಬೈಬಲ್ನ ಶ್ಲೋಕಗಳನ್ನ ಓದ್ತಾನೆ. ಹಾಗೆ ದಲಿತ ಸಮುದಾಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ರೈಟಿಂಗ್ಸ್ ಅಂಡ್ ಸ್ಪೀಚಸ್ ಅನ್ನ ಓದಬೇಕು ಬಂಧುಗಳೇ, ಅದನ್ನ ಅರ್ಥ ಮಾಡ್ಕೋಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಲೆವೆಲ್ ಬೇರೆ, ಸಂವಿಧಾನಕ್ಕೆ ನಾವು ಅವರನ್ನ ಸೀಮಿತಗೊಳಿಸಲಿಕ್ಕೆ ಆಗುದಿಲ್ಲ. ಅವರು ಹತ್ತಾರು ದೇಶಗಳ ಸಂವಿಧಾನವನ್ನ ಬರೆಯುವಷ್ಟು ಶಕ್ತಿ, ಸಾಮರ್ಥ್ಯ, ಜ್ಞಾನವನ್ನ ಹೊಂದಿದ್ದಂತಹ ಒಂದು ಮೇರು ವ್ಯಕ್ತಿತ್ವ. ಆ ವ್ಯಕ್ತಿತ್ವವನ್ನ ಈ ದೇಶ ಅರ್ಥ ಮಾಡ್ಕೊಳ್ಳೇ ಇಲ್ಲ. ಅದಕ್ಕೆ ನೋಡಿ, ಅಮರ್ತ್ಯ ಸೇನ್ ಅಂತ ಒಬ್ಬ ನಮ್ಮ ದೇಶಕ್ಕೆ ಎಕನಾಮಿಕ್ಸ್ ಅಲ್ಲಿ, ಅರ್ಥಶಾಸ್ತ್ರದಲ್ಲಿ ನೊಬೆಲ್ ಪ್ರಶಸ್ತಿಯನ್ನು ತಂದುಕೊಟ್ಟಿರ್ತಕ್ಕಂತಹ ಒಬ್ಬ ಮೇರು ವ್ಯಕ್ತಿತ್ವ ಇನ್ನೂ ಬದುಕಿದ್ದಾರೆ. ಅವರು ಪಶ್ಚಿಮ ಬಂಗಾಳದಲ್ಲಿ ಅವರ ಊರು. ಅವರು ಬಹಳ ಚೆನ್ನಾಗಿ ಒಂದು ಮಾತನ್ನ ಹೇಳ್ತಾರೆ. ಅವರಿಗೆ ನೊಬೆಲ್ ಪಾರಿತೋಷಿಕ ಸಿಕ್ಕಿದಾಗ ಅವ್ರು ಹೇಳುವಂತ ಮಾತನ್ನ ನಾನು ಇಲ್ಲಿ ನಿಮ್ಗೋಸ್ಕರ ತಗೊಂಡು ಬಂದಿದ್ದೀನಿ. ಅವ್ರು ಏನ್ ಹೇಳ್ತಾರೆ ಅಂತಂದ್ರೆ, Doctor Ambedkar is my father in economics ಅಂತ ಹೇಳ್ತಾರೆ. Doctor Ambedkar is my father in economics ಅಂದ್ರೆ ಡಾಕ್ಟರ್ ಅಂಬೇಡ್ಕರ್ ನನ್ನ ಅರ್ಥಶಾಸ್ತ್ರದ ಪಿತಾಮಹ. ಪ್ರಪಂಚದ ಮುಂದೆ ಹೇಳ್ತಕ್ಕಂತಹ ಮಾತಿದು. ಅವರು ನಿಜವಾಗಿಯೂ ದೀನ ದಲಿತರ ಪರವಾಗಿ ಹೋರಾಡುವ ಪ್ರಸಿದ್ಧ ಚಾಂಪಿಯನ್ ಅಂತ ಹೇಳ್ತಾರೆ. ಅವರು ದೊಡ್ಡ ಚಾಂಪಿಯನ್, ಒಬ್ಬ ಸೈನಿಕನಂತೆ. ಅವರು ಇಂದು ಸಾಧಿಸಿದ್ದಕ್ಕಿಂತ ಹೆಚ್ಚಿನದನ್ನ ಹೆಚ್ಚಿನದಕ್ಕೆ ಅವರು ಅರ್ಹರು. ಇವತ್ತೇನ್ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಷ್ಟೇ ಅಂತ ನೋಡ್ತಾ ಇದೀವಿ, ಅಷ್ಟಲ್ಲ ಅವರು, ಇನ್ನು ಎಷ್ಟೆಷ್ಟೋ ಇದೆ ಅನ್ನುವಂತ ಮಾತನ್ನ ಅಮರ್ತ್ಯ ಸೇನ್ ಹೇಳ್ತಾರೆ. ಅವರು ತಮ್ಮ ತಾಯ್ನಾಡಿನಲ್ಲಿ ಹೆಚ್ಚು ವಿವಾದಾತ್ಮಕ ವ್ಯಕ್ತಿಯಾಗಿದ್ರು. ಅವತ್ತಿನ ಕಾಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಹದಿನಾರು ಬಾರಿ ಕೊಲ್ಲಲು ಪ್ರಯತ್ನ ಮಾಡ್ತಾರೆ. ಬಂಧುಗಳೇ, ನಿಮ್ಗೆ ಯಾರಿಗೂ ಗೊತ್ತಿಲ್ಲ, ಗಾಂಧೀಜಿಯವರನ್ನ ಕೊಲೆ ಮಾಡಿದ್ ಮಾತ್ರ ಗೊತ್ತಾಗುತ್ತೆ ನಾಥೂರಾಮ್ ಗೋಡ್ಸೆಯಿಂದ. ಆದ್ರೆ ಹದಿನಾರು ಬಾರಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನ್ನ ಕೊಲ್ಲಲು ಸಂಚನ್ನ ರೂಪಿಸ್ತಾರೆ. ಅದನ್ನ ನೀವು ಅರ್ಥ ಮಾಡ್ಕೋಬೇಕು ಅಂತಂದ್ರೆ, ಶಂಕರಾನಂದ ಶಾಸ್ತ್ರಿ ಅಂತ ಅವರ ಬಾಡಿಗಾರ್ಡ್ ಒಬ್ಬರಿದ್ರು. ಅವರು ಒಂದು ಪುಸ್ತಕ ಬರೆದಿದ್ದಾರೆ. ಆ ಪುಸ್ತಕದಲ್ಲಿ ಹದಿನಾರು ಬಾರಿ ಅವರ ಮೇಲೆ ನಡೆದಂತ ಕೊಲೆ ಪ್ರಯತ್ನಗಳನ್ನ ವಿವರಿಸ್ತಾ ಹೋಗ್ತಾರೆ. ಅವರು ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಮಹಾಡ್ ಅನ್ನುವ
ಕಾರ್ಯಕ್ರಮದಲ್ಲಿ ಡಾಕ್ಟರ್ ಎಚ್ ಕೆ ಕಲಾವತಿ, ಜಿಲ್ಲಾ ಸಂಚಾಲಕ ಆಲಗೂಡು ಶಿವಕುಮಾರ್, ಶಂಭುಲಿಂಗಸ್ವಾಮಿ, ಹೆಗ್ಗನೂರು ನಿಂಗರಾಜು, ಕುಕ್ಕೂರು ರಾಜು, ಯಾಚೇನಹಳ್ಳಿ ಸೋಮಶೇಖರ್ ಸೇರಿದಂತೆ ಇತರ ಗಣ್ಯರು ಉಪಸ್ಥಿತರಿದ್ದರು.